ರೀ ಏನ್ರಿ ಏನ್ ಮಾಡತ್ರಿ? ಬರ್ರಿ ಹೊರಗ.
ಏಯ್, ಎದಕ್ ಒದರ್ಲತ್ತಿ? ಒಂದ ಸಾವ್ ನರ ಹರ್ಕೋತ ಸುಮ್ ಕೊಂಡ್ರೋದ್ ಬಿಟ್ಟು.
ಅಲ್ರಿ, ನಿಮ್ಮ ಅಪ್ಪನ ಮನ್ಯಾಗೂ ಬ್ಯಾಡ ಅಂತ ಹೇಳಿ ಇಲ್ಲಿ ಬಂದ್ವಿ. ಬಂದ್ ಆಗ್ಲೇ 2-3 ವರ್ಷ ಆಗ್ ಬತ್. ಬ್ಯಾರೆ ಬಾಡಿಗೆ ಮನಿನೂ ಹಿಡ್ಕೊಂಡ್ ಅದೀವಿ. ಹೊಟ್ಟಿಗೆ ಏನ್ ತಿನ್ನೋದು? ರೇಷನ್ ಅಕ್ಕಿ ಒಂದಿದ್ರ ಸಾಕನ?
ನಾರ ಏನ್ ಮಾಡ್ಲಿ ಮತ್ತೆ? ಎಲ್ರಿ ಕೆಲ್ಸ ಇದ್ರ ಹೋಗ್ತೀನಿ, ಕೆಲಸ ಇರ್ಲಿಕ್ಕ ಇಲ್ಲ.
ಕೇಳ್ಕೊಂತ ಹೋಗ್ಬೇಕ್ ಎಲ್ಲಾರ ಕೆಲಸ. ಕುಂತ್ರ ಬರ್ತದನ ಕೆಲಸ ಅನ್ನೋದು?
ನೀನು ಹೋಗಲ, ಶಟ್ದಾಡಿ ಬಂದಿ ಇಲ್ಲ ಆಕಿನ್ ಕೂಡ ಹೋಗ್ ನೀನು. ಎಲ್ರಿ ಕೇಳ್ಕೊಂತ ರಗಡ್ ಹೆಣ್ಮಕ್ಳು ಹೋಗ್ತಾರಿಲ್ಲ, ಅವ್ರ ಕೂಡ ಹೋಗು. ನಾನು ಎಲ್ರಿ ಗಂಡ್ಮಕ್ಳು ಹೋಗ್ತಾರ, ಅವ್ರ ಕೂಡ ನಾ ಹೋಗ್ತೀನಿ.
ಅವ್ವಾ, ನೀ ಹೋ, ನಾ ಮನ್ಯಾಗ ಇರ್ತೀನಿ.
ಹಾ, ಮನ್ಯಾಗ ಇರ್ತಿ.
ಹೌದ್ ಮತ್ತ.
ಮತ್ತ್ ಅಲ್ಲೇ ಇರ್ತಿದ್ದೇವಲ್ಲ ಮನ್ಯಾಗ, ಇಲ್ಲಿ ಯಾಕೆ ಬರ್ತಿದ್ದೇವು?
ಬ್ಯಾಡ, ನಮ್ಮ ಅವ್ವನ್ ಮನ್ಯಾಗ 2 ದಿವ್ಸ ಅಂತ ಇರೋದು.
ಅಲ್ಲೆಲ್ಲ ಅಲ್ಲಿ ಹೇಳತ್ತೇನೆ, ನಮ್ಮ ಅಪ್ಪನ ಮನ್ಯಾಗ.
ಯಾ ನನಗ ಆಗೋದಿಲ್ಲಪ್ಪ ಯಪ್ಪ ಅಕ್ಕಿ ಕೈ ಬಾಳೆ ಮಾಡಕ್ಕ. ಯಾರ್ ಹೇಳ್ಯಾರೋ ಮಾರಾಯ, ಅದೊಂದು ಮಾತಾಡ್ತೈತಿ, ನಾವೊಂದು ಮಾತಾಡ್ತೀನಿ. ಈಗ ನೀ ನೋಡ, ನಿಮ್ಮ ಅಪ್ಪನ್ ಜೋಡಿ ಜಗಳ ಮಾಡಿದಿ, ನಾನು ನಿಮ್ಮ ಅವ್ವನ್ ಜೋಡಿ ಜಗಳ ಮಾಡಿದ್ನಿ. ಹಿಂಗ ಜಗಳ ಮಾಡ್ಕೋತ ಕುಂತ್ರ ಹೆಂಗ?
ಇರ್ಲಿ ಬಿಡು, ನಮ್ಮ ಅಪ್ಪನ ಜಗಳಾಡಿವಿ, ಹಿಂದಿಲ್ ನಾಳೆ ಕೂಡ್ತಿದ್ವಿ. ಈಗ ಆಕಿನ ಕೂಡ ಜಗಳಾಡಿ ಇಲ್ಲಿ ಬಂದ್ ಕರ್ಕೊಂಡ್ ಬಂದ್ ಕೂತಿ, ಇಲ್ಲಿ ಪರಿಚಯ ಇಲ್ಲ ಕೂನಿಲ್ಲ, ಯಾರ್ ತಗದ ಹಚ್ತಾರ?
ಎಲ್ಲಾರು ಕೇಳ್ಕೊತ ಹೋಗೋದ್, 4 ಮಂದಿಗ್ ಪರಿಚಯ ಮಾಡ್ಕೊಳ್ಳೋದು.
ನನಗೇನ್ ಆಗುದಿಲ್ಲ ಹೇಳ, ನನಗೇನ್ ಇಲ್ಲಿ ದುಡಿಯೋದು ಆಗಂಗಿಲ್ಲ. ನಾವ್ ಅಲ್ಲೇ ಹೋಗು ನಡಿ ನಾವ್.
ಹಂಗಲ್ಲ, ನಾಳೆ ನಮ್ಮ ಮಕ್ಳು ಮರಿ ಅದ್ರ ಕೂಳ್ಗಿಳ್ ಏನು ಬ್ಯಾಡ, ಬರೀ ರೇಷನ್ ಅಕ್ಕಿ ತಿನ್ಕೋತ ಕುಂದ್ರದನ?
ನಮಗ್ ಎಷ್ಟ್ ಆಕ್ಕವ ಆಗೋಲಕ್ಕ, ಅಲ್ಲೇ ಆಗೋಲಕ್ಕವ. ಈ ಬಾಡಿಗೆ ಮನ್ಯಾಗ ನೀ ಹಡಿಲಕ್ ಹೋಗ್ಬೇಡ.
ನನಗೂ ಆ ಮನೆ ಬಂದಿರಾಕ ಆಗೋದಿಲ್ಲ ನೋಡು. ನಿಮ್ಮ ಅವ್ವ ಇರೋ ಮಟ್ಟ ನಾ ಅಲ್ಲಿ ಇರೋದಿಲ್ಲ.
ಇರಕ್ ಆಗುದಿಲ್ಲ. ಮತ್ ಹೆಂಗ್ ಮಾಡೋಣ? ಆಕಿ ನೀನ್ ಓಡ್ಸುನ್ ಏನೇನು?
ಆಕಿನ ಯಾಕೆ ಓಡಿಸ್ತಿ?
ಹಾ, ಮತ್ತ
ಎಲ್ಲ ನಾ ಇಲ್ಲೇ ಇರಕ್ಕಿ.
ಅದೇನ್ ನಾಟಕ ಮಾಡ್ಬೇಡ. ನಾವೇನ್ ಮಾಡ್ಲಾರ ತಪ್ಪ ಮಾಡಿಲ್ಲ. ಜಗತ್ನಾಗ ಯಾರು ಮಾಡ್ಲಾರ್ದ ಮಾಡಿಲ್ಲ, ಎಲ್ಲಾರು ಮಾಡೋದೇ ಮಾಡ್ಯಾನ. ನಾವ್ ಅಲ್ಲೇ ಹೋಗು ನಡಿ ನಾವ್.
ನಾ ಅಲ್ಲಿ ಒಲ್ಲೆಪ್ಪ, ನಾ ಇಲ್ಲೇ ಇರ್ತೀನಿ.
ಹಾ, ಇಲ್ಲೇ ನೀವ್ ಒಬ್ಬೇಕ್ ನೀರು, ನಾನು ಬಿಟ್ಟು ಹೋಗ್ತೀನಿ ನೋಡ.
ಅಯ್ಯಯ್ಯ, ಅಲ್ಲ ನಿಮ್ಮ ಅವನ್ ಜೊತೆ ಹೆಂಗ್ ಇರೋದಲ್ಲಿ ಮನ್ಯಾಗ?
ಆಕಿನ್ ಕೂಡ ಇರ್ಬೇಡ, ನಾವ್ ಅಲ್ಲೇ ಬ್ಯಾರೆ ಇರೋ ನಡಿ.
ಮತ್ತ ಅಲ್ಲಿ ಬ್ಯಾರ ಇರೋದೇನು, ಇಲ್ಲಿ ಬ್ಯಾರ ಇರೋದೇನು, ಎರಡು ಒಂದಲ್ಲ.
ಇಲ್ಲಿ ನನಗ್ ದುಡಿಯೋದಾಗಲ್ಲ, ಬಾಡಿಗೆ ಯಾರು ಕೊಡೋರು, ನಿನಗ್ ಹೊಟ್ಟಿಗೆ ಯಾರು ಹಾಕೋರು? ನನಗ ಆಗುದಿಲ್ಲ. ಇಲ್ಲಿ ನೀನು ದುಡಿತೀನಿ ಅಂದೆ ಅಂದ್ರೆ ಇಲ್ಲೇ ಇರೋಣ. ನೀರೇ ದುಡಿಲಾಕ ವಲ್ಲತಿ, ನನಗ್ ಒಬ್ಬಗ ದುಡ್ದು ಹಾಕಂದ್ರ ನನಗ ಆಗುದಿಲ್ಲ. ನೀ ಒಂದ್ ಕೆಲ್ಸ ಮಾಡ, ನನಗೇನು ಗೊತ್ತಿಲ್ಲ, ಇನ್ 2 ದಿನದಾಗ ಇದು ಮನಿ ಖಾಲಿ ಮಾಡುವ, ನಾವ್ ಆ ಕಡೆ ಹೋಗು ನಡಿ.
నాన్నగారు, రెంట్గా ఉన్నారు కా నన్ను పిలిస్తే వస్తారా వారు?
ಯಪ್ಪ, ಮತ್ ಶುರು ಮಾಡಿದ್ರು ಮರ ನಮ್ಮ ತಿಳಿಲಾರ ಭಾಷೆ. ಏ, ನಿಮ್ಮ ಅವ್ಗರ್ ತಿಳಿಸ್ ಹೇಳು ಮರ, ಈ ಭಾಷೆ ಸಲುವಾಗಿ ಜಗಳಾಡಿ ಅವ್ರು ಬಂದಾರ.
ఉండు ఉండు, నేను చెప్తాను. ಅಲ್ಲ, ನಾ ಹೇಳ್ತೀನಿ ಇರು.
ಹಾ, ಹೇಳ್ ಮತ್ತ.
ಬಾಡಿಗೆ ಮನಿ ರೊಕ್ಕ ಕೊಟ್ಟಾನ ಅಂತ ಕೇಳಕತ್ತಾರ.
ಬಾಡಿಗೆ ಇರ್ಲಾರ್ದೆ ಗೊತ್ತಿರ್ಲಾರ್ದೆ ಕರ್ಕೊಂಡು ಹೊಂಟಿನ ನಿಮಗ.
ಹಾ.
ನಾನು ಗೊತ್ತೈತಿ, ತೆಲುಗು ಮಾತಾಡಬೇಡ ಅಂತ ಹೇಳು.
నాన్నగారు, నా పిలిస్తే వస్తారా వాళ్ళు?
ಏನಂತ ಮರ, ಮತ್ ತಿಳಿಲಾರ ಭಾಷೆನ ಶುರು ಮಾಡ್ತಾಳಲ್ಲ.
ಓ ಮರಯ್ಯ, ಅವು ಏನ್ ಹೇಳ್ತಾಳ, ಕರೆದ್ರ ಅವ್ರು ಬರ್ತಾರ ನಂದು ಕೇಳಕತ್ತಾಳ.
ಹೆಂಗ?
ಹಾ.
ನಾನು ತಿಳಿಸಿ ಹೇಳ್ತೀನಿ, ಅಲ್ಲಿ ನಿಮ್ಮ ಅವ್ಗ ಮಾತಾಡಬೇಡ ಅಂತ ಹೇಳು.
ಹಾ. ಹಾ, నేను చెప్తాను.
ಆ ಅಕಸ್ಮಾತ್ ಏನಾರ ಮಾತಾಡಿದ್ರ ಏನ್ ಮಾತಾಡೋಣ ಅನ್ನೋದು ನನಗ್ ತಿಳಿಸಿ ಹೇಳು.
ನಾನು ಹೇಳ್ತೀನಿ. ಹಾ, నేను చెప్తా.
ಆ ನೀ ಮತ್ತೆ ಚಪ್ಪಾಲಿ ಅಂತೀಯಲ್ಲ ಮರ.
ಹಾ, చెప్తా. ಹೇಳ್ತೀನಿ ಹೇಳ್ತೀನಿ. ಹಾ, ಹೇಳ್ತೀನಿ.
ಅಮ್ಮ ಹಂಗಾರ ಅನ್ನು, ಇದು ಒಂದೇ ಮತ್ತೇನು?
ఆ, చెప్తాను. ಹೇಳ್ತೀನಿ ಹೇಳ್ತೀನಿ.
ఏమంటున్నారు?
అక్కడ నువ్వేమో మాట్లాడొద్దు, సైలెంట్ గా ఉండు అని చెప్తుంది.
ಯಪ್ಪೋ, ಲೇ, ಮಣ್ಣು ತಿನ್ನು ಮಣ್ಣು ತಿನ್ನು ಅಂದೆ, ನಿಮ್ಮಪ್ಪ ಹಾಸಿಗೆ ಹಿಡ್ದು ಮಲಗ್ಯಾನ.
ಇನ್ನು ಇಕ್ಕಿ ತಿನ್ಸಿದ ಮಣ್ಣ ನಾ ತಿಂದು ಇವ್ರ ಮನ್ಯಾಗ ಹಾಸಿಗೆ ಹಿಡಿಬಾರ್ದು. ನಿಮ್ ಕೈ ಮುಗಿ ತಿನ್ರು, ಮಾತಾಡ್ಬೇಡ್ರು. ಏ ತಮ್ಮ, ನಾ ಬಂದಿದ್ದು ನಿಮ್ಮ ಸಲುವಾಗಿ ಅಲ್ರು, ನಿಮ್ಮಪ್ಪನ ಸಲುವಾಗಿ, ಮಗನ ಸಲುವಾಗಿ.
ಹಾ ఏమి?
ನಿಮ್ಮಪ್ಪ ಹಾಸಿಗೆ ಹಿಡಿದು ಸಾಯಕತ್ತೇನ, ಅವನು ಉಳಿಸ್ಬೇಕಂತ ಇವನು ಕರ್ಕೊಂಡ್ ಬರಕ್ ನಾ ಹೊಂಟೀನಿ. ನಿಮ್ಮ ಅಪ್ಪನ ಮ್ಯಾಗ ದೊಡ್ಡ ಅಭಿಮಾನಪ್ಪ ನಾನು. ಯಾಕಂದ್ರ ಸಣ್ಣವಿದ್ದಾಗಿನಿಂದ ನಿಮ್ಮ ತೋಟದಾಗ ದುಡ್ಡು ಮನುಷ್ಯ. ನಾ ಮಾಲಕ್ ಅಂತ ತಿಳ್ಕೊಂಡಿಲ್ಲ, ನಾನು ಸ್ನೇಹಿತ ಅಂತ ತಿಳ್ಕೊಂಡಿನಿ. ಮಾತಾಡ್ಬೇಡ ಅಂತ ಹೇಳು, ನಿಮ್ ಕೈ ಮುಗಿತೀನಿ.
చెప్ప.
కొడుక తిడుతున్నారా వీరు?
ఆమా
ಹೊಡಿತೀನಿ, ನೀನು ಹೊಡಿತೀನಿ.
లేదు లేదమ్మా,
కానీ ఏమంటున్నాడు?
ಯವ್ವ, ನೀನು ಮಣ್ಣು ತಿನ್ಬೇಡ, ನಮಗೂ ಮಣ್ಣು ತಿನ್ನಿಸ್ಬೇಡ. ಆ ಮಣ್ಣು ತಿಂತಿಂದೆ ಅವ್ ಮಲಗ್ಯಾನ, ಒಟ್ಟ ಅವನು ಕಾಪಾಡ್ಕೊಳ್ಳು ಲೇಪ ಹೇಳ ತಿಳಿಸಿ.
ఏమంటున్నారు చెప్పరా?
ಏ ಯಪ್ಪ, ಏನ್ ಸಾಕ ಹೋತು ಮತ್ತ ಚಪ್ಪಲ್ ಅಂತಾಳಲ್ಲ ನಿಮ್ಮವ್ವ.
ನಾ ಹೇಳ್ತೀನಿ ರೀ, ಏನ್ ಹೇಳ್ಬೇಡ ಅಂತ ಹೇಳ್ತೀನಿ, ನಡೀರಿ ಹೋಗೋಣ ಬರ್ರಿ.
ಹೇಳ ಮೊದಲ್ ನಿಮ್ಮವ್ಗ, ಮತ್ತೇನಕ್ಕೇನಾರ ಮಾತಾಡಿ ಮತ್ತೆ ಇದು ಮಾಡ್ರಿ ನೀವು.
ಹೇಳ್ತೀನಿ ಬರ್ರಿ, ನಡ್ರಿ. ಹಾ ಇಲ್ಲ ಬರ್ರಿ.
ಆ ಅವನ್ ಕರ್ಕೊಂಡ್ ಬರೋ ಜವಾಬ್ದಾರಿ ನನಗೈತಲ್ಲ.
అమ్మగారు, ఇక్కడ నా పెద్ద కొడుకు రెంట్గా ఉన్నాడు తెలుసా నీకు?
ತಮ್ಮ ಏನತ್ತಾರಪ್ಪ ಇವ್ರು?
ಯವ್ವ, ಇದು ತಿಳಿಲಾರ್ದಕ್ಕೆ ಎಷ್ಟು ಗದ್ದಲಕ್ ಬಿದ್ದದೇವ.
ಹಾ
ಏನಿಲ್ಲ, 40 ವಾರದಿಂದ ಒಂದ್ ಹುಡುಗ ಒಂದ್ ಹುಡುಗಿ ಮನ್ಯಾಗ ಜಗಳಾಡಿ ಬಂದಾರ.
ಹಾ ಓಡಿ ಗಿಡಿ ಬಂದಾರೇನಪ್ಪ ಅವ್ರು?
ಓಡಿ ಬಂದಿಲ್ಲವ, ಮದ್ವಿ ಮಾಡ್ಕೊಂಡಿದ್ದ ಖರೆ.
ಹಾ ಹಾ
ಆದ್ರೆ ಈ ಹೆಣ್ಮಗಳ ಮಾತು ಅವು ತಿಳಿಲಾರ್ದಕ್ಕ ಕರ್ಕೊಂಡ್ ಬಂದ್ಬಿಟ್ಟ ಹೆಂಡತಿಗ.
ಹ್ಮ್.
ಅದಕ್ಕೆ ಇಲ್ಲಿ ಬಾಡಿಗೆ ಅದಾರಂತ ಎಲ್ಲಾರ ಅದಾರ ಗೊತ್ತೈತೇನವ?
ಹೌದಾ ತಮ್ಮ, ಇಲ್ಲಿ ಗುಡಿ ಬಾಜುಕ್ ಒಂದ್ ಮನಿ ಐತೆಪ್ಪ, ಇಬ್ರು ಗಂಡ ಹೆಂಡತಿ ಅದಾರ ನೋಡಲ್ಲಿ.
ಹೊಸದಾಗಿ ಬಂದಾರಲ್ಲವ?
ಹಾ, ಹೊಸ್ದಾಗಿ ಬಂದಾರ.
ಹಾ ಹಾ.
నాన్నగారు, అమ్మగారు ఏమంటున్నారు?
ಯವ್ವಾ, ಏನು ಇಲ್ಲವ, ಇನ್ನೊಂದ್ಸಲ ಈ ಭಾಷೆದಾಗ ಬಂದ್ ಕೇಳಿದ್ರ ಕೆರು ತಗೊಂಡು ಹೊಡಿತಾರಂತ. ಆ ನಡಿಯವ ಹೋಗುನ.
కొడుక ఏమంటున్నారా?
ಏ ನಿಮ್ಮವ್ ಹೇಳಲೆ, ನನ್ಗ ಕುಡುಕ ಅಂತಾಳಲ್ಲೋ.
ಏ ಕಾಕ, ಹುಡುಕಂದಿಲ್ಲ, ಅವ್ರ ಏನಂತ ಹೇಳಕತ್ತಾರ, ಬಾ ಹೋಗೋಣ ಬರ್ರಿ.
ಹಾ ಹೋಗುಣ, ಇಲ್ಲೇ ಗುಡಿ ಮಗ್ಗಲ್ ಅದಾರಂತ, ಅಲ್ಲಿ ಮಾತಾಡ್ಬೇಡ ಅಂತ.
ಹಾ ಬರ್ರಿ, ಇಲ್ಲೇ ಇಲ್ಲೇ ಐತಿ, ಬರ್ರಿ ಹೋಗೋಣ ಬರ್ರಿ. ಹಾ ಬರ್ರಿ.
ಅದ್ರ ಸಲುವಾಗಿ ಜಗಳ ಇಲ್ಲಿ ಬಂದ್ರೆ ಯವ್ವ ನಾ ಬರ್ತೀನವ.
ಹೋಗ್ರಿ. ಹ್ಞೂ ನಮಸ್ಕಾರ, ಹೋಗಿ ಬರ್ರಿ.
ಇಲ್ಲೇ ಗುಡಿ ಮಗ್ಗಲ್ ಅದಾರಲ್ಲವ, ಆಯ್ತವ, ಏನಾರ ಹೇಳಿ ಒಂದ್ ಮಾಡಿ ಕರ್ಕೊಂಡ್ ಹೋಗ್ಬಿಡ್ತೀನವ.
ಹಾ, ಇಲ್ಲೇ ಅದಾರ, ಹೋಗಿ ಬರ್ರಿ. ಹಾ ಆಯ್ತ್ ಆಯ್ತ್ರಿ, ಅಟ್ ಮಾಡ್ರಿ.
అమ్మగారు వస్తాను.
ಹ್ಮ್ ಹೊಸ್ತಾನ.
ಕಾಕ, ನಾವ್ ಎಲ್ಲಿಗೆ ಹೊಂಟೀವಿ ಸದ್ದ?
ಎಲ್ಲ ನಿನ್ನವನು ಸುಳಿ ಮಗನ, ಏನ್ ಗಂಟು ಬಿದ್ರಲೇಪ. ಅವಂದೊಂದು ಕಿರಿಕಿರಿ, ನಿಮ್ಮ ಅವಂದೊಂದು ಕಿರಿಕಿರಿ. ಲೇ, ನಿಮ್ಮ ಅಣ್ಣನ ಮನಿಗ್ ಹೊಂಟಿವೋ, ನಿಮ್ಮ ಅಣ್ಣನ ಮನಿಗ.
ಹಾ ಕಾಕ, ಅಣ್ಣನ ಮನೆಗೆ.
ಹಾ ಹೇಳ್ರಿ.
ಹ್ಮ್ ಬರ್ರಿ ಕಾಕ.
రా.
ಏ ಅಯ್ಯೋ ಕಾಕಾ ಬರತ್ತಲ್ಲ, ಹಿರಣ್ ಕಾಕಾ ಅಲ್ಲಿ.
ಅಯ್ಯ ಹೌದಲ್ಲ, ಅಯ್ಯ ಹಿಂದ್ ನೋಡಲ್ಲಿ ಮೌನ ಬರಾಕತ್ತಾಳ ನೋಡು.
ಥೂ ಇವು ನೋವು ಇದು
ಆ ತೇಳ ಮತ್ ಇಲ್ಲಿ ಬಂದ್ ಏನ್ ಬೆಂಕಿ ಹಚ್ಚ ಹೊಕ್ಕಳ ನಿಮ್ಮವ್ ಯಾರಿಗ್ ಗೊತ್ತ, ನಿಂತ್ ಹೊಯ್ಕೋಬೇಕ್ ನೋಡಿ ಈಗ ಆಕಿ ಮುಂದ.
ಅಕ್ಕಿ ಬರೋದು ಬರೋಲ್ಯಾಕ ನಡ್ಬಾರ್ಕ್ ಒಂದ್ ಬೆಣ್ಣ ಹತ್ತದ್ಲ, ಅದು ಯಾವದ?
ಅದು ಯಾರ್ದದ?
ಅಲ್ಲ, ಆಕಿ ಹಂಗೂ ಇಲ್ಲ, ಯಾರ ಹಂಗ ಇಲ್ಲ, ಯಾರ್ದಿರ್ಬೇಕದು ನಿಂಗ್ ಗೊತ್ತತ್ತಾರ ಯಾರನ್ನದು?
ಅಯ್ಯಪ್ಪ, ಅದ್ರ ಹೋಲಿಕೆ ನೋಡಿದ್ರೆ ಇದು ನಮ್ಮ ಅಪ್ಪಂದೇ ಅನಸ್ಲತ್ತದ ನನಗ.
ಆ ಹೌದಲ್ಲ ಹಿರಿಯ, ನಿಮ್ಮ ಅಪ್ಪನ ಹಂಗ ಅದಾನಲ್ಲ ಅವ.
ಹಾ, ನೀ ಒಳಗ್ ಹೋಗ್, ಒಳಗ್ ಹೋಗಿ ಒಂದ್ ಎರಡ್ ಚರಿ ನೀರ್ ತೊಂಬ ಹೋಗ್ ಬರ್ಲಾತಾರ.
ಏಕ ಈ ಮತ್ತ ಅವಕ್ ನೀರ್ ತಂದ್ ಕೊಡ್ಲ್ಯಾ ನಾನ?
ನೀ ಅಕ್ಕಿ ಕುಡ್ಲಿಕ್ಕೆ ಏನಾಯ್ತ? ಆ ಈರನ್ ಕಾಕಾಗ್ರೆ ಕೊಡ್ತೀಲ್ಲ?
ನಮ್ ಕಾಕ ಕೊಡ್ತೀನಿ ಬಿಡು, ತರ್ತನಂತ ನಿಂದ್ರು, ಕುಂದ್ರ ಇಲ್ಲೇ ನೀನ.
ಹೋಗ, ಒಳಗ್ ಹೋಗಿ ಎದ್ದ.
కొడుకా, దగ్గరగా వచ్చిందా లేదా ఇల్లు?
ಯವ್ವ, ಎಲ್ಲಿ ತೆಗ್ಗ ತಂದಿದೆ ಯವ್ವ? ಕೆವ್ರ ಏರ್ ಬರದಾಗ ಸಾಕಾಗ ಹೋಗ್ಯದ. ಏ ಏನಂತ
ಏ ಕಾಕ, ಅದು ತಗ್ಗು ತವ್ರ ಅಲ್ಲ, ಇನ್ನ ಸಮೀಪ ಅದಾನಿಲ್ಲ ಅಂತ ಕೇಳಕತ್ತಾಳ.
ಮತ್ತ? ಏ ಇಲ್ಲೇ ಆಯ್ತು, ಇದೇ ಮನಿ ಹೇಳಿಲ್ಲೇನು?
ಯಪ್ಪ ಬಾರಪ್ಪ ಕಾಕ ಬಾ ಬಾ ಬಾ.
ನಡ್ರಿ.
ಕಾಕ ಈಗ ಬಂದ್ರೇನೆ?
ಹಾ ಹೋನಪ್ಪ.
ಮತ್ತ ಅಪ್ಪ ಬರ್ಲಿಲ್ಲ?
ಯಪ್ಪ, ನಿಮ್ಮ ಅಪ್ಪನ ಸುದ್ದಿ ಎಲ್ಲ ಆಮೇಲೆ ಹೇಳ್ತೇನಂತ.
ಬಾ ಬಾ, ಮ್ಯಾಗ ಬಾ, ಮ್ಯಾಗ ಬಾ.
ಒಂದೆರಡು ಸಲ ನೀರ್ ತರ್ಸ್ ಮೊದಲ.
ಏ ನೀರ್ ತಗೋಬರ.
ಕಾಕ ಬಂದಿನ ಅಂತ ಹೇಳು.
ಬಾ ಬಾ, ನೀ ಕುಂಡ್ರ ಬಾ.
ಆರಾಮದಿಯಾ ತಮ್ಮ?
ಅಲ್ಲ, ಬರುದು ಬಂದಿ, ಒಬ್ಬನ ಬರ್ಬೇಕಿಲ್ಲ.
ಹ್ಮ್,
ದಿ ಗುರ್ನ್ಯಾಕ ಬೇನ್ ಹಚ್ಕೊಂಡ್ ಬಂದಿ.
ಅದ್ರಾಗ ಒಂದು ಅರ್ಥದ ಆಮೇಲೆ ಎಲ್ಲ ಹೇಳ್ತೇನೆ ನಿನಗ.
ಕಾಕ ಕುಂದ್ರ ಕುಂದ್ರ.
కొడుకా, బాగున్నావా?
ಏ ಇವನ್ ಅವನು ಬಗ್ಗತಾಳೆ ನನಗೆ.
ಏ ಏನಂತ ಹೇಳಾರ ಹೇಳುವ.
ಕಾಕ, ಈ ಅಣ್ಣ ಯಾವ್ರಣ್ಣ? ಯಾರ್ ಕಾಕ ಇವ ಅಣ್ಣ?
ಹಾ, ನಿಮ್ಮ ಅಣ್ಣು.
ನಮ್ಮಣ್ಣ?
ಹಾ,
ಹೋಗಿ ಇವನು ಅವನು ಇದು ನಿನಗೆ ಅದಕ್ಕೆ ಹೊಯ್ಕೊಂಡು ಹೇಳಿ ಅಲ್ಲಿದ್ದಾಗೆ ಏನೇ ಮಾಡುದಿದ್ರೆ ನೀವು ಒಬ್ಬನೇ ಬರ್ತ ಬಾ, ಒಬ್ಬನೇ ಹೋಗುತ್ತ ಬಾ ಅಂತ ಹೇಳಿ.
ಏನಂತ? ಒಬ್ಬನೇ ಬರದ ಹಂಗೋ?
ಕುಂದ್ರ, ಕರ್ಕೊಂಡು ಕುಂಡ್ರೆ ನೀರ್ ತರ್ತೀನಿ.
కొడుకా,
ನೀರ್ ತಗೊಂಡ್ ಬಾ ಹೇಳ್ತೀನಿ.
ಏನ್ ಕಾಕ ಚಾಲ ಏನ್ ಕೋಪದಲ್ಲಿ ಮಾತಾಡ್ತಿದ್ರ ಅಣ್ಣ?
ಏ ಕೋಪ ಮತ್ ಬರ್ತಾ, ನೀ ಯಾರನ್ನೋದೇ ಅವನಿಗೆ ಗೊತ್ತಿಲ್ಲ. ಅವ ಮನಿ ಬಿಟ್ಟು ಬಂದು ಬಳಕ್ ಹುಟ್ಟಿದ ಅವನಿ.
ನೀರ್ ತಂದು ಕೊಡು, ಕಾಕ ಬಂದಾನ.
ಅಯ್ಯ ತಡ್ರಿ, ಬರ್ತೀನಿ ನಾನು. ಅಯ್ಯೋ
ಕೊಡು ಕಾಕಾಗ ನೀರ್ ಕೊಡು. ಏನ್ ನೋಡ್ಕೋತ ನಿಂದಿರ್ತಿ?
కోడలు బాగున్నావా?
ಕಾಕ, ಏನ ಕಾಕ ಈಕೇನ್ ಕೊಡನ ತಗೊಮ್ಮ ಅಂತಾಳೆ ಏನ್ ನನಗ?
ಅಲ್ಲೇವ.
ಹಾ
ಏಯ್ ಹೋಗೋ, ನಿಮ್ಮ ಮಮ್ಮಿ ಕಡೆ ಕುಂದ್ರ ಹೋಗು.
ತೋ ಕಾಕ, ನೀರ್ ಕುಡಿ.
ನಿಮ್ಮ ಅವ್ವ ಕೊಡೋ ಮೊದಲ
ಅಯ್ಯಪ್ಪ, ಮೊದಲ್ ನೀ ಕುಡಿಯ ಮಾರ, ಆಕಿದೇನ ನಮ್ಮ ಅವ್ವ ಅಲ್ಲಕಿ ನಮ್ಮ ಅತ್ತಿ.
ತಗೋ. ಹಾ, ನಿಮ್ಮ ಅತ್ತೆ ಅಲ್ಲ
ಹ್ಮ್.
ಸರಿ, ಎಲ್ಲಿ ಕುಂಡಿರ್ತಿ? ನಾ ಎಲ್ಲಿ ಕುಂಡ್ರಲಿ? ಕುಂಡ್ರ ಕಡೆ.
ಏ ನೀನ್ ಇಲ್ಲೇ ಬಂದ್ ಸಿಕ್ಕೊಳ ಅಯ್ಯಪ್ಪ ಬಾ.
ಕುಂದ್ರ ತಮ್ಮ.
ಮತ್ ಕಾಕ ಆರಾಮದಿರಿಲ್ಲ?
ನಾ ಆರಾಮದಿನಮ್ಮ, ನೀವು ಹೆಂಗದಿರಿ?
ಹಿಂಗದೀವಿ ನೋಡಪ್ಪ ನಾವು.
ಏನ್ ಕೆಲ್ಸಕ್ಕೆ ಹೋಗತ್ತೆ ನಿಮ್ಮ?
ಏನು ಕೆಲಸ ಇಲ್ಲ ಕಾಕ, ಇಟ್ಟ ಕುಂದ್ರದ ಮನ್ಯಾಗ.
ತಿನ್ನೋದು ಕುಂದ್ರದು, ತಲೆ ಕೆಟ್ಟದ ಇವಂದು.
ಹ್ಮ್. ಹ
ಅಂತ ಆಸ್ತಿ ಅಂತ ಬಂಗ್ಲೆ ಬಿಟ್ಟು ಇಲ್ಲಿ ಬಂದು ಬಾಡಿಗೆ ಮನೆಗದ್ರಿ, ನಿನಗಾರ ನಾಚಿಕೆ ಬರಂಗಿಲ್ಲನ?
ಏನ್ ಮಾಡೋದಪ್ಪ, ಎಲ್ಲಾ ಅನ್ಸರ್ಸ್ಕೊಂಡ್ ಹೊಂಟಿದ್ವಿ, ಹತ್ತಿದ ಇಕ್ಕಿ ಸಂಬಂಧ ಅಲ್ಲ ನಮಗ.
ಯವ್ವ, ಏನ ಅಲ್ಲಿ ಏನ ಬಿಡ್ಲಿ, ಅವಳು ಯಾರು? ನಿಮ್ಮ ಅತ್ತಿ. ಅತ್ತಿ ಅಂದ್ರ ತಾಯಿ ಅಂತ ತಿಳ್ಕೊಬೇಕವ. ತೆಲುಗು ಬರಲ್ಲ ಅದನಲ್ಲಿ ಮಾವ ಎಲ್ಲ ತಿಳಿಸಿ ಹೇಳ್ತಾನಲ್ಲ.
కోడలేమంటుంది?
ಯಪ್ಪೋ, ನೀ ಸುಮ್ಮರ್ ಕುಂದ್ರ ಯವ್ವ, ಎಲ್ಲ ಸುದ್ದ ಮಾಡಾಕತ್ತೀನಿ, ಮತ್ತೆ ಏನಾರ ಮಾತಾಡ್ತೇನೆ ಬೈಲ.
ಮತ್ತ ಭಯ ತಾಳಿಲ್ ಕಾಕ ನಮಗಕ್ಕಿ. ಹಾ
ಏಯ್ ಏನ್ರಿ ಅಂದ್ರೆ ಬರೀ ಬೈದಾಳೆ ಆಯ್ತಿಲ್ಲ ಕಾಕ.
ಮತ್ತ
ನಾನು ರಗಡ್ ತಿಳಿಸಿ ಹೇಳತ್ತೀನಿ. ಏನ್ ಆಗೈತೆ ಆಗೈತೆ ತಪ್ಪೀಗ. ಹೊಂದಾಣಿಕಾಗಿ ಹೋಗಕತ್ತಿ ಬೇಡ, ಅವ್ರು ಬ್ಯಾರೆ ಇರ್ತಾರ, ಅಲ್ಲೇ ನಾವು ಬ್ಯಾರೆ ಇರೋಣ, ಅಲ್ಲೇ ಇರೋಣ ಅಂದ್ರೆ ಹೊಟ್ಟೆ ಕೇಳಲ್ಲ ಹೇಳಕ್ಕೆ. ಇಲ್ಲೇ ಬಾಡಿಗೆ ಇರೋಣ ತಾಳಪ್ಪ ಹೊಟ್ಟೆ.
ಯವ್ವ, ನನ್ನ ಮಾತು ಕೇಳ್ತಿದ್ರ ಹೇಳ್ತೀನಿ, ಕೇಳ್ತಿಲ್ಲ.
ಅದು ಆಮ್ಯಾಗ ವಿಚಾರ ಮಾಡೋಣತ್ತ. ಇದು ಯಾವ್ದಿದು ಮರಿ?
ಇವ
ಹಾ,
ಅವ ಯಾರ ತಿಳ್ಕೊಡಿ, ನಿಮ್ಮ ತಮ್ಮ.
ಯಾರ
ಆ
ಹೌದು,
ಏನ್ ಹೇಳತ್ತೆ ಕಾಕ, ಇವ ಯಾಕೆ ಇವ್ರ ತಮ್ಮಕ್ಕನ?
ಟ್ರೇನ್ನಾಗ ಪಾಪಡಿ ಮಾರ ಮುಂದೆ ಕರ್ಕೊಂಡು ಬಂದನಲ್ಲಿ ನಿಮ್ಮ ಅತ್ತಿಗೆ.
ಹಾ,
ನಿಮ್ಮ ಅತ್ತಿ ಹೊಟ್ಯಾಗ ಹುಟ್ಟಿದ ಕುಲಪುತ್ರವ.
ಏ ಯವ್ವ,
ಬಡ್ಕೊಂಡೆ ನಿನಗೆ ಅಲ್ಲಿ ಬಿಟ್ಟು ಬರೋಣ ಬೇಡ, ಅಲ್ಲಿ ಬಿಟ್ಟು ಬಂದೇವಿ, ಈ ನಮನಿ ಗದ್ಲಾಗೈತಿ ನೋಡಲ್ಲಿ.
ನಾಚಿಗೆ ಬರ್ಬೇಕ್ ನಿನಗ ನಾಚಿಕೆ.
ಯಾಕ
ನಿಮ್ಮಪ್ಪ ಮುದುಕ ಮನುಷ್ಯ, ನಮ್ಮನ್ ಬಿಟ್ಟು ಹೋಗಿ 4-5 ವರ್ಷದಾಗ ಒಂದ್ ಒಗದಾನ. ನಾಚಿಗೆ ಬರೋದಿಲ್ಲ. ನಾವು ಬಿಟ್ಟು ಬಂದ್ 4-5 ವರ್ಷ ಆತು, ಇನ್ನ ನನ್ನ ಹೊಟ್ಟೆಗ ಒಂದ್ ಇಲಿ ಮರಿ ಹುಟ್ಟಾವಲ್ತು.
ನಿಂದಿಂದೆ ಅದು?
ಏನ್ ನಿನ್ನಿಂದಿದೆ ಅದು?
ಮತ್ತ 5-6 ತಿಂಗಳು ಬರೀ ಮನಿ ಬಾಡಿಗೆ ಹುಡುಕಾಡ್ಲಕ್ಕೆ ಹೋಗೈತಿ ನಮಗ.
ಏನ್ ಮಾಡ್ತಿ, ಮನಿ ಬಾಡಿಗೆ ಹುಡುಕ್ಯಾಡ್ ಹುಡುಕ್ಯಾಡ್ ಸಾಕಾಗೈತಂದೇನ?
ಏ ಸಾಕಾಗೈತಿ ಕಾಕ, ಈಕಿಗೆ ಏನಾರ ಹೇಳು, ಕರ್ಕೊಂಡ್ ನಡಿ ಮರ, ನನಗೆ ಅಲ್ಲೇ ಇರ್ಬೇಕು ಅನ್ನಂಗ ಆಲತೈತಿ.
ಈಗ ನಾ ಮತ್ತೆ ಎದಕ್ ಬಂದಿನ ಅಂತ ಹೇಳ್ದಿ?
ಹೋಲ್ ಬಿಡು ಈಗ. ಮತ್ತ ಅಪ್ಪ ಯಾಕೆ ಬಂದಿಲ್ಲ?
ಅಪ್ಪ, ಅಪ್ಪನ್ ಸುದ್ದಿ ಏನ್ ಕೇಳ್ತಪ್ಪ?
ಹಾ, ಏನಾಗೈತಿ
ನೀ ಎಂದ ಮನೆ ಬಿಟ್ಟು ಬಂದು ಅಂದೇ ನನ್ನ ಮಗ ಹೋದ ಅಂತ ಚಿಂತೆ ಕೂತ್ಬಿಟ್ಟ. ಅಷ್ಟ್ರಾಗ ಇದೊಂದು ಉದಿರ್ತ ಇದ್ರ ಮುಖ ನೋಡ್ಕೊಂತಿದ್ದ. ಆದ್ರೂ ನನಗ್ ದೊಡ್ಡ ಮಗ ಬೇಕು ತಮ್ಮ, ದೊಡ್ಡ ಮಗ ಬೇಕು ತಮ್ಮ ಅಂತ ನಾನು ಮುಂದೆ ಅಳಾಕತ್ತಿದಪ್ಪ. ನಿನ್ನ ಚಿಂತೆಗ ಹಾಸಿಗೆ ಹಿಡ್ದನಪ್ಪ.
ನೋಡ್, ನಿನಗೇನ್ ಹೇಳಿನ, ನಮ್ಮಪ್ಪ ನನ್ನ ಮ್ಯಾಗ ಜೀವದಾನ ತಿಳಿನಿಲ್ಲ ನಿನಗೆ.
ಬಾ ಜೀವನ
ಜೀವಿದ್ರ ನಾ ಏನ್ ಮಾಡ್ಲಿ? ನಿನಗೆ ಇರಾಕ್ ಬೇಡ ಅಂದಿನ? ಈಕಿ ಸಂಬಂಧ ಅಲ್ಲ ನಾವ್ ಮನಿ ಬಿಟ್ಟು ಬಂದಿದ್ದ.
ಏ ಆಕಿನ ಬಿಟ್ಟು ನಿನಗೆ ಅಲ್ಲೇ ಬ್ಯಾರೆ ಇಡ್ತಾನ ನಡಿ.
ಏನು ಬ್ಯಾರೆ ಬೇಡ, ಏನು ಬೇಡ, ಎಲ್ಲ ಹೇಳದ. ಈ ಹೆಣ್ಮಗಳಿಗೂ ತಿಳಿಸಿ ಹೇಳ್ಯದ. ಇನ್ನ ಏನ್ ತಿಳಿಲಿಲ್ಲ ಅಂದ್ರೆ ಹುಟ್ಟು ಕೂತಾನಲ್ಲ ಬಹದ್ದೂರ. ಆಕೆ ಮಾತಾಡ್ದ ಅವ್ನ್ ಕನ್ನಡದಾಗ ನಿಮ್ಗೆ ಹೇಳ್ತಾನೆ.
ಕಾಕ ಇದಕ್ರೆ ಬರ್ತಾ ಇಲ್ಲ ಕನ್ನಡ ಮತ್ತೆ ಎರಡು.
ಎರಡು ಬರ್ತಾವನಿಗ. ಇದು ಒಂದು ಅಂದ್ರೆ ಇದು ಎರಡು.
కోడలు, ఇన్ని రోజు చేసినాను కానీ నన్ను అట్లా చేసలేదురా మా ఇల్లుకు.
ಏ ನೀ ನೆಟ್ಟಗ್ ಮಾತಾಡ, ನನಗ ತೆಲುಗು ತಿಳಿಯಂಗಿಲ್ಲ ಅಂತ ಏನಾರ ಬೈಯಾಕೈತನ ಮತ್ತೆ ಬ್ಯಾನ್ ಹಲ್ಲ ಉಸ್ತೀನಿ ನಾನು.
ಏ ನೀ ನೆಟ್ಟಗೆ ಮಾತಾಡ್, ನಿನ್ನ ಬಾಯ ನಲ್ಲಿ ತೆಗ್ದೀನಿ.
ಯಾಕ
ನಮ್ಮ ಅಪ್ಪ ಎರಡನೇ ಮದುವೆ ಆಗ್ಯಾನಂದ್ರ ಆಕಿ ನನಗೆ ತಾಯಿ ಇದ್ದಂಗನ.
ತಾ ಇದ್ರೆ ಹೆಂಗ್ ಬೇಕಂಗ ಬೈ ಅಂತ ಹೇಳ್ತಾರನ?
ಆಕಿ ನನಗೆ ಬೈಲತ್ತಾಳನ?
ನಿನಗ್ ತಿಳಿತನ ಆಕಿ ಮಾತಾಡಿದ್ದು?
ಯಾರಿಗ್ ಗೊತ್ತ, ನನಗ್ರೇನು ಗೊತ್ತ, ನಿನಗೆ ತಿಳಿದ್ರೆ ನೀರು ಹೇಳೋಪ್ಪ,
ಏ ಹೇಳ್ತೇನೆ ಸಮರ.
ಹೇಳು
ಏ ತಮ್ಮ, ಏನ್ ಅನ್ನಕತ್ತಾಳು ನಿಮ್ಮವ್ವ?
ಏ ಕಾಕ, ನಮ್ಮವ್ವ ಏನಂದ್ರ ಏನೋ ಆಗಿದ್ದಾಗಿದ್ದಂತ ಈಗ ಮನಿಗೊಂಬ ಅಂತ ಹೇಳಕತ್ತಾಳ.
ಹೌದಾ, ಕೇಳ್ದೆ?
ಹಾ.
ನೋಡು
ನಿನಗ್ ತಿಳಿಲಿಲ್ಲ ಅಂದ್ರೆ ಅದಾನಲ್ಲ ನಿನ್ನ ಮೈದನ, ಎಲ್ಲ ತಿಳಿಸಿ ಹೇಳ್ತಾನೆ.
ನಡಿ. ಆಕೆ ನಿನ್ ಮ್ಯಾಗ ಸಿಟ್ಟದಳ, ಆಕಿ ಹಿಂಗ್ಯಾಕ್ ಮಾಡಾಕತ್ತೀನಿ? ಎಟ್ಟರೆ ಮಂಡ್ ಹಚ್ಚಿ ನೀ.
ನಿನಗ್ ನಿಮ್ಮ ಅವ್ವ ನಿಮ್ಮ ಅಪ್ಪ ಬೇಕಿಲ್ಲ, ನೀ ಹೋಗು.
వస్తారా?
ಆದ್ರ ನಾ ಮಾತ್ರ ಬರೋದಿಲ್ಲ. ಈ ಮನಿ ಬಾಡಿಗೆ ಏನೇನೈತ ಅದನ್ನೆಲ್ಲಾ ಕೊಟ್ಟ ನಿಮ್ಮ ಅವ್ವ ಬಂದಾಳಿಲ್ಲ, ಆಕಿ ಹಿಂದ ಹೋಗ್ ನೀನ್. ನಾನು ನಮ್ಮ ಅವ್ವನಂತ್ಯಾಕ್ ಹೋಗ್ತೀನಿ. ಈಕಿ ಕನ್ನಡ ಕಲಿಯೋ ಮಠ ನಾ ಆಕಿ ಮನಿಗ್ ಬರೋದಿಲ್ಲ ಅಂದ್ರ ಬರೋದಿಲ್ಲ.
ಎಂತ ಹುಚ್ಚದೇವನಿ, ಕನ್ನಡ ನಿನಗ್ ತಿಳಿತಾವಿಲ್ಲ, ತೆಲುಗು ತಿಳಿಯಲ್ಲ ಅಷ್ಟೇ.
ತಿಳಿಲಿಲ್ಲ ಹೇಳ್ತಾನಲ್ಲವ ಕನ್ನಡದಾಗ ತಿಳಿಸಿ.
ಇಲ್ರಿ ಕಾಕಾರ, ಆಕಿ ಕನ್ನಡ ಕಲ್ತ್ರ ಮಾತ್ರ ನಾ ಮನಿಗ್ ಇರಾಕಿರಿ.
ಏ ಯವ್ವ, ಕನ್ನಡ ಕಲ್ತವ ಅದಾನಲ್ಲ, ಯಾಕೆ ಚಿಂತೆ ಮಾಡ್ತಿ?
ಏ ತಡಿ ಕಾಕ, ನಾವು ದಿನ ಆಜು ಬಾಜು ಅಲ್ಲೇ ಮಾತಾಡ್ಕೊತಿದ್ರ ಒಂದೊಂದೊಂದು ಕಲಿತಾಳ ತಾನೇ.
ಏ ನನಗ ಅದೆಲ್ಲ ಆಗೋದಿಲ್ಲ, ಆಕಿ ಕನ್ನಡ ಕಲ್ತ್ರಟ ನಾ ಮನಿಗ್ ಬರ್ತೀನಿ.
ಹಠ ಮಾಡಕ್ ಹೋಗ್ಬೇಡಮ್ಮ, ದೇವ್ರಂತ ಗೆದ್ದಳಮ್ಮ. ನೀವು ಭಾಷಾ ತಿಳಿಲಾರ್ದಕ್ಕೆ ಇಲ್ಲಿಗೆ ಬಂದು ಕುಂತದ. ಇದು ಬಹಳ ಚಲೋ ಹೆಣ್ಮಗಳು.
ನಡಿ, ಹಂಗ ಮಾಡ್ಬೇಡ, ನಮ್ಮ ಅಪ್ಪಗ ಆರಾಮಿಲ್ಲದ್ ನಿನ್ ಕೈ ಮುಗಿತೀನಿ, ನಡಿ ಹಂಗ ಮಾಡ್ಬೇಡ.
ಏ ನೀ ಹೋ, ನಿಮ್ಮ ಅವ್ವ ಬಂದಾಳಲ್ ಹೋಗ, ನನಗೇನ್ ಹೇಳ್ತಿ?
ಮತ್ತು ಅದನ್ನೇ ಮಾತಾಡ್ತಾರವ. ಯವ್ವ, ಅದು ಪರದೇಶ ಐತವ, ಯಾರೂ ಇಲ್ಲ. ನಿಮ್ಮ ಅಪ್ಪ ನಿಮ್ಮ ಮಾವ ನಂಬ್ಕೊಂಡು ಬಂದಾಳ. ಆ ಮರ್ಯಾದೆ ಕೊಡು. ಇಲ್ಲಿ ತನಕ ನಿನ್ನ ಕರಕ್ ಬಂದಾಳ, ನಿನ್ನ ಮ್ಯಾಗ ಪ್ರೀತಿ ಇರ್ಲಾರ್ದೆ ಬಂದಾಳ ಏನಾಕಿ? ಏ ಹೇಳ.
ಬಾಳ ಮಂಡದ ಕಾಕ, ಏನ್ ಹೇಳಿದ್ರು ಕೇಳಂಗಿಲ್ಲ ಹೊಟ್ಟೆ. ಬೇಕಾದ್ರೆ ನೀ ಹೋಗು ನೀ ಹೋಗತ್ತಾಳ, ನಾನು ಬಿಟ್ಟು ಹೋಗತ್ತಾಳ ಆಕಿ.
ಏ ಯವ್ವ, ನಿನ್ನ ಗಂಡ, ನಿಮ್ಮ ಮಾವ, ನಿಮ್ಮ ಆಸ್ತಿ ನಿನಗ್ ಬೇಕೋ ಬ್ಯಾಡೋ?
ಹಕ್ಕ ಸಿರಿ ಆಸ್ತಿ ಹತ್ರನ ತಗೊಳಕಿನ. ಆದ್ರ ನಾ ಅಲ್ಲಿ ಬಂದ್ಮ್ಯಾಗ ಈಕಿ ಕಿರಿಕಿರಿ ಏನ್ರ ಆತನ ಮತ್ ಮುಂದ್ ಆಟನ ಬ್ಯಾರೆ ಇರ್ತದ ನೋಡ. ಮತ್ ಕಾಕ ಹೇಳ್ತೀನಿ ನಾ ನಿನಗೀಗ.
ఏమండి వస్తారంట?
ನೋಡ ಏನಂದ್ ನಿಮ್ಮವ್ವ, ಈಗ ಗಂಟ್ ಕಟ್ಟನಾತಳ, ತಿಳಿತಿಲ್ಲ ನಿನಗ?
ಏನಂದ್ರು? ಏ ನಿನ್ ನಾವು ನಿನಗೆ ಗಂಟು ಕಟ್ಟು ಅಂದಿಲ್ಲ ಆಕಿ.
ಮತ್ತೇನಂದ್ಲಕ್ಕಿ?
ನನಗೂ ತಿಳಿದಿಲ್ಲ, ಸುಮ್ಕೊಂಡ್ರು ಕಾಕಾನ ಕೇಳ್ತೀನಿ.
ಮತ್ತ ನೋಡ್ದೆ ಕಾಕ, ನೀನು ಇಲ್ಲೇ ಅದಿ, ಈಗ ಗಂಟ್ ಕಟ್ ಅಂತಾಳಕ್ಕಿ ನನಗ.
ಏನಂದ್ರು ಕಾಕ ಆಕಿ?
ಕೇಳುನಲ್ಲ, ಅದಾನಲ್ಲ ಬಹದ್ದೂರ.
ಕೇಳಪ್ಪ ನೀನು.
ಏನಂದಳು ನಿಮ್ಮವ್ವ?
ಏ ಕಾಕ, ನಮ್ಮವ್ವ ಗಂಟು ಪಟ್ಟದ್ ಕಟ್ಟಂದಿಲ್ಲ ನಿಮ್ಗ, ಬರ್ತಾರೇನಂತ ಕೇಳಕತ್ತಾಳ.
ಹಾ, ಶವಾಶ್, ಎಷ್ಟು ಮೆತ್ತಗ್ ಮಾತಾಡಿದ್ರ ನಿಮ್ಮವ್ವ.
ಹಾ ಅಕ್ಕ,
ತಿಳಿದಿಲ್ಲವ ನಮಗ? ತಿಳಿಲ್ಲ ಅಂದ್ರೆ ಕಂಪ್ಯೂಟರ್ ಐತಲ್ಲ, ಅದ್ರ ಬಾಯಿಂದ ಕೇಳೋನು.
ನೋಡ್ ಹಿರಿಯ, ನಾ ಮಾತ್ರ ಆಕಿ ಕನ್ನಡ ಕಲಿಯೋ ಮಟ್ಟ ನಾ ಅಲ್ಲಿ ಬರುದಿಲ್ಲ. ನೀನು ಹೊಕ್ಕಿದ್ ಹೋಗ್, ನಾ ಬ್ಯಾಡ ಅನ್ನಂಗಿಲ್ಲ. ಈ ಮನಿ ಬಾಡಿಗೆ ಏನೈತೆಲ್ಲ ನಾನ ಕಟ್ಕೊಂಡ್ ನಾನ ಇರ್ತೀನಂತ. ಆದ್ರ ನಾನು ಅಕ್ಕಿದ್ದಲ್ಲಿ ಬರಕ್ ಆಗೋದಿಲ್ಲ. ಆಕಿ ಕನ್ನಡ ಕಲ್ತ್ರಟ್ಟ ನಾ ಅಲ್ಲಿ ಬರಾಕಿ ನೋಡು.
ನೋಡ್ ಕಾಕ, ಕೇಳ್ದೆ, ಈ ನಮನೆ ಹಠ ಹಿಡಿದು ಬಿಟ್ಟಾಳ. ಇಕ್ಕಿನ ಕೂಡ ಏನು ತಿರ್ಗಾಡ್ಲತ್ತೀನಿ, ನನಗ ನೆಲಿ ಹತ್ಲಾರ್ದಂಗ ಆಗೈತಿ ಇಕ್ಕಿದ ಒಟ್ಟ.
ನೋಡವ್ವ, ಮಗ ಸೊಸಿ ಬೇಕಂತ ಅಲ್ಲಿಂದ ಇಲ್ಲಿವರೆಗೂ ಪ್ರೀತಿಯಿಂದ ಕರ್ಯಾಕ್ ಬಂದಾಳ. ಆಕಿಗೆ ಮರ್ಯಾದೆ ಕೊಡ್ರಿ, ನಡ್ರಿವ ಹೋಗುನು.
ఏమైంది? ఏం చెప్పండి ఇప్పుడు.
ನೋಡ್ದೆ ಕಾಕ ಹೆಂಗ್ ಬರ್ಲ ನಾನ? ನನಗ ಚಪ್ಲಿಲ್ ಬಡಿತೀನಂತಾಳಕ್ಕಿ.
ಏ ನಿನ್ನ ಬಾಯನ್ ಹಲಗಿಲ್ ತೆಗಿಲೇನೆ, ನಿನಗೇನು ಚಪ್ಪಲಿ ಹೊಡಿತೀನಿ ಅಂದ್ರೆ ಏನಕ್ಕೆ?
ಏನ ಮತ್ತೇನನ್ಲಕ್ಕಿ ನಿಮ್ಮವ್ವ?
ಕೇಳ್ತೀನಿ ತಡಿ, ನನಗ್ರೇನು ತಿಳ್ದೈತೇನ?
ಕೇಳ, ನಿನಗ್ ತುಳಿದಿತ್ತಂದ್ರ ಅಕ್ಕಿ ಯಾಕೆ ಹಿಂಗಿಲ್ ಇರ್ತಿದ್ಲು ಕೇಳು.
ಏ ಕೇಳ್ಕಕ್ಕ, ಏನಂದ್ಲಕ್ಕಿ?
ಯಾವ ಭಾಡ್ಯ ನಮ್ಮ ಮಗನಿಗೆ ಗೊತ್ತದ? ಏ ಕುಮಾರ, ಏನಂದಳು ನಿಮ್ಮವ್ವ?
ಈಗಾರ ಏನ್ ಹೇಳ್ತೀರಿ ಕಾಕ ಅಂತ ಕೇಳಕತ್ತಳ ಮಾರಾಯ.
ಓ, ಏನ್ ಹೇಳಕತ್ಯಾರ ಅಂತ ಕೇಳಕತ್ಯಾಳ.
ಹಾ.
ಅದನ್ನ ನೀನೇ ಹೇಳ್ಬಿಡು. ಆದ್ರ
ಇದೇ ಬಂದ್ ಹತ್ತಿ ಅದ ನೋಡ.
ಹ್ಮ್
ಆಕಿ ಚಪ್ಪಂಡಿ ಏನ, ಈಕಿ ಚಪ್ಪಲತ್ತಾಳ.
ಹ್ಮ್
ಆಕಿ ಚಪ್ಪು ಅಂದ್ರ ಸಾಕು, ಈಕಿ ಏನಾರ ಜಗ್ಲಕ್ ಹೋತಾಳ. ಇದು ಹೊಟ್ಟೆ ಹೊಂದಾಣಿಕೆ ಆಗೋದು ಕಾಕ.
ನೀನಾರ ನಡಿಯೋ ಹೋಗುನು ನೀನು.
ಯಾರ? ನಾನ ಈಕಿನ ಬಿಟ್ಟು ನಾ ಎಲ್ಲಿ ಬರ್ಲಿ ಓ ಮರೆ?
ಹ, ಅಂದ್ರ ಹೋಗಿ ನಿಮ್ಮ ಅಪ್ಪಗೆ ಹೇಳ್ತೀನಿ,
ಹೇಳು ಮತ್ತೆ. ಈಗ ನಾ ಕಕ್ಕ ನೀನು ವಿಚಾರ ಮಾಡ. ಈಗ ನಾ ಅವು ಬೇಕಂತೇಳಿ ಅವು ಅಪ್ಪ ಬೇಕಂತ ಬಂದ್ರ ಮತ್ತೆ ಈಕಿ ಪರದೇಶ ಆಗೋದಿಲ್ಲ.
ಪರದೇಶಿ.
నాన్నగారు నేనే అడుగుతాను.
ಮತ್ತೆ ಈಕಿಗೆ ಯಾರು ನನ್ನ ಬಿಟ್ಟು ಈಕಿನ ಈಕಿಗೆ ಯಾರದಾರು?
ಹೌದು ಹೌದು ಹೌದು.
ಹಾ ಮತ್ತ
నాన్నగారు నేనే అడుగుతాను.
ಏವ್ವಾ.
నేను అడుగుతాను. అమ్మ కోడలు, ఇన్ని రోజు ఏమైంది అయింది, ఇప్పుడు రండి ఇల్లుకు.
ನೋಡ್ದೆ ಕಾಕ, ನನಗ ಹೆಂಗ್ ಬೇಕಂಗ್ ಹೊಲಸ್ ಬೈತಾಳಕಿ. ಹೆಂಗ್ ಹೋಗಂದಿ ಮನಿಗೆ?
ಏ ಏನಂದ್ರ ಹೇಳಕಿ ಏನ್ ಹೇಳ್ತಾಳ?
ಏನನ್ಲಕ್ಕಿ ನಿಮ್ಮವ್ವ? ಎಂತ ಹೊಲ್ಸ್ ಹೊಲ್ಸ್ ಮಾತನತ್ತ ತಿಳಿಯಂಗಿಲ್ಲ ನಿನಗ?
ರಂಡೆ ಅಂದಳಕಿ.
నేనేమన్నాను? రండి అని చెప్తున్నాను.
ಏ ರಾಂಡಿ ಅಂದ್ರೆ ಏನು?
ಏ ಕಾಕ, ರಂಡಿ ಲೋ ಕಕ್ಕ, ಅದು ರಂಡಿ ಅಂದ್ರೆ ಬರ್ರಿ ಹೋಗೋಣ ಅಂತ ಕರೆಕತ್ತಾಳ.
ಏನ್ ಹುಚ್ಚು ತಿಳಿಯದಿರು ನಿಮ್ಮದು.
ಇದೇ ನೋಡು ಬಂದಿದ್ದೆ. ಆಕಿ ಮಾತಿಗೊಮ್ಮೆ ಬಾಲಕ್ ರಂಡೆ ರಂಡೆ ತಾಳ. ಈಕಿ ಏನತ್ತಾಳ? ಈಕಿ ಯಾಕೆ ನನಗ ರಂಡೆ ತಾಳ? ತಿಕ್ಕಿ ಶಟ್ಕೊಂಡು ಇಲ್ಲಿ ಕೂತಾಳ.
ನಮಗ ತಿಳಿವಲ್ದು, ಇನ್ನು ಮಾ ಹುಡುಗಿ ಹ್ಯಾಂಗ್ ತಿಳಿಬೇಕು?
ನೀವೊಂದ್ ಕೆಲಸ ಮಾಡಪ್ಪ, ಈಗ ಹೋಗಿ ನೀ ಕರ್ಕೊಂಡು ಇವ್ರನ್ನ ಕರ್ಕೊಂಡು ಹೋಗು.
ಏನು? ಹ್ಮ್
ಈಕಿಗೆ ಇನ್ನೊಂದ್ ಜರ ನಾನೇ ತಿಳಿಸಿ ಹೇಳ್ತೇನೆ.
ಹ್ಮ್
ತಿಳಿಸಿ ಹೇಳ್ತೀನಿ, ಬಂದ್ರ ಬರ್ತಾಳ, ಬರ್ಲಿಕ್ಕಂದ್ರ ನನಗಂತೂ ಬಿಡ್ಲಾರ ಕರಮ.
ಹ್ಮ್
ನನಗ್ರೆ ನಮ್ಮ ಅಪ್ಪ ಬೇಕೇ. ಈಕಿಗೆ ಬಂದ್ರ ಬರ್ತಾಳ, ಬರ್ಲಿಕ್ಕಂದ್ರ ನಾ ಒಮ್ಮೆ ನಾವು ನಮ್ಮ ಅಪ್ಪನ ಕಡೆ ಬಂದ್ಬಿಡ್ತೀನಿ ನಾ.
ಹೋಗ್ಲಿ, ಇನ್ನೊಂದ್ 5-6 ತಿಂಗಳು ಹೋಗ್ಲಿ.
ಮತ್ತೆ
ಏ ತಮ್ಮ, ಅಲ್ಲಿ ತನಕ ನಿಮ್ಮ ಅವ್ಗ ಸ್ವಲ್ಪ ಕನ್ನಡ ಕಲಸು.
ಹಾ ಕಾಕ, ಹಾ ಕಾಕ, ನಾ ಕಲಿಸ್ತೇನೆ.
ಹಾ, ಇದು ಸುದ್ದಾಗಲ್ಲ ನೋಡು. ಹೇಳಿ ಹೆಸರಿಲ್ದಂಗ ಹೋಗ್ಕಿರಿ ಮತ್ತೆ ರೈಲ್ವೆದಾಗ ಪಾಪಡಿ ಮಾರಾಕ ನೀನು ನಿಮ್ಮವ್ವ.
ಕಲ್ಸಮ್ ಕಲ್ಸಮ್.
ಹಾ, ಆಸ್ತಿ ಸಿಗಲ್ಲ, ಏನ್ ಸಿಗಂಗಿಲ್ಲ. ಯಾಕಂದ್ರ ದೊಡ್ಡವ್ರು ಇವ್ರು, ಸಣ್ಣವ್ ನೀ. ದೊಡ್ಡವ್ರು ಬಿಟ್ಟು ಕೊಟ್ಟಾಗ ಸಣ್ಣವ್ ತಗೋಬೇಕಾಗ್ತದ. ಇದು ಗೊತ್ತಾರದಲ್ಲ?
ಹಾ ಗೊತ್ತದ ಕಾಕ.
ಅಲ್ಲಿ ತನಕ ಕನ್ನಡ ಕಲಸು.
ಹಾ ಕಲಿಸ್ತೇನೆ, ನಮ್ಮ ಅವ್ಗ ನಾ ಕನ್ನಡ ಕಲಿಸ್ತೀನಿ.
ಹೋಗ್ಲಿ 5-6 ತಿಂಗಳ. ಹಾ, ಕಟ್ರಿ ಗಂಟ ಮತ್ತೇನದ ಇಲ್ಲೇನು?
ಏ ಕುಂದ್ರಿ ಸ್ವಲ್ಪ, ಏನ್ರಿ ನಾಷ್ಟಾಕ್ ಮಾಡು, ನಾಷ್ಟಾ ಅದ್ ಮಾಡಿ ಹೋಲಿ ಅವ್ರು.
ಏನ್ ಕುಂದ್ರಿ
ತೊಂಬೋಗಿ ಎಲ್ಲಿದು ಮಾಡ್ಲಿ ನಾಷ್ಟ?
ಹಿಂದಕ್ಕಿಂತ ಹೆಚ್ಚಾತ್ತಮ್ಮ. ಹಾ, ನಾವು ಬರ್ತೀವಿ.
ನಮಗೂ ಹಿಂಗ
నాన్నగారు డబ్బలుందా అడుగు.
ನೋಡ್, ಈಕಿದು ತಿಂಡಿನೇ ಬಾಳ. ಆಕಿ ಸುಮ್ ಕೂತಾಳಿಲ್ಲ, ಗಬ್ಬ ಅದಾಳಿಲ್ಲ ಅಂತ ಕೇಳ್ತಾಳ ನೋಡಕಿ.
ಇಂಥದಕ್ಕ ಆಕಿ ಬ್ಯಾನ್ ಹಲ್ ತೆಗಿತೀನಿ ಅಂತ ಹೇಳಿದ್ ನಾನು.
ಏ ಹೋಲ್ ಬಿಡ, ಅಂದ ಹಾಳಾಗಿ ಹೋಗ್ಲಕ್ಕ ಎಟ್ಟೆ ಆಕಿ ನಿನಗ ಅತ್ತೆ ಅನಸ್ಕೊಂಡಾಳ.
ಅಯ್ಯೋ ಅತ್ತೆ,
ಇರ್ಲಿ ಬಿಡು, ಹಿಂದಿಲ್ ನಾಳೆ ಆಕಿನೂ ಕನ್ನಡ ಕಲ್ತಾಳ ಅಂದ್ರ ನಿನಗ ರಗಡ್ ಜೀವ ಜೀವ ಮಾಡ್ತಾಳ.
ಅವಾಗ ನೋಡಮಂತ ಜೀವ್ ಜೀವ್ ಮಾಡಿದಾಗ.
ಏ ಮರಯ್ಯ, ನಮ್ಮವ್ವ ಭಯಕತ್ತಿಲ್ಲ, ಖರ್ಚಿ ರೊಕ್ಕದಲ್ಲ ಅಂತ ಕೇಳಕತ್ತಾಳ.
ನೋಡ, ಏ ನೋಡ, ನಿನ್ ಮ್ಯಾಗ ಎಷ್ಟ್ ಜೀವ ಅದಾಳ ನೋಡಕಿ.
ಹೌದು, ಬಾರಿ ಜೀವ ಅದಾಳ.
ಸಸಿಗೆ ಖರ್ಚಿಗೆ ರೊಕ್ಕ ಅದಾವಿಲ್ಲ ಅಂತ ಕೇಳಾಕತ್ತಾಳ.
ಎಂತ ಮಾತು ನಿಮ್ಮವ್ ಕೊಡ್ತಾಳ, ಇಸ್ಕೊಂಬಾ. ನನಗೇನ್ ಹೇಳ್ತಿ ಅದನ್ನ?
ಹಿಂಗ್ ಮಾಡ್ತಾಳ ನೋಡ್ಕಕ್ಕ.
నాన్నగారు కోడలు ఎందుకు వదిలేసిపోయింది?
ಏನಾತು?
ಮನ್ಯಾಗ ಏಸ್ ರೂಮ್ ಅದಾವ ಅಂತ ಕೇಳತ್ತಾಳ ಏನ?
ಏ ಮರಯ್ಯ, ನಮ್ಮವ್ವ ಹೇಳಕತ್ತಾಳ ಯಾಕೆ ಎದ್ದೋದ್ಲಕ್ಕ ಅಂತ ಕೇಳಕತ್ತಾಳ. ಏನಪ್ಪ ನೀವು?
ಬಾ ತಿಳಿದಕ್ಕೆದಳು ಭಾಷೆ ತಿಳಿಯಲಾಗ್ಯಾವ ನಿಮಗ. ನಮಗ ತಿಳಿಯೋದು ನಿಮಗೇನ್ ತಿಳಿತಾವ ಬಿಡು.
ಕಾಕ, ನೀ ಒಂದು ಕೆಲಸ ಮಾಡು.
ಹಾ. ಹೇಳ.
ಈಗ ಇವ್ರನ್ನ ಕರ್ಕೊಂಡು ಹೋಗ್ನಿ.
ಹಾ.
ನಾ 2 ದಿನ ಬಿಟ್ಟು ಬರ್ತೇನೆ.
ಹಾ.
ಬಂದ ಅಪ್ಪನ ಮಾತಾಡಿಸ್ತಾನ.
ಹಾ.
ಅಲ್ಲಿದ್ ಹೊಳ್ಳಿ ಬಂದು ಈಕಿ ಬಂದ್ರೆ ಈಕಿನ ಕರ್ಕೊಂಡು ಬರ್ತಾನೆ.
ಹಾ.
ಬರಲಿಲ್ಲ ಅಂದ್ರೆ ಹಾಳಾಗಿ ಹೋಗಲಕ್ಕ ಈಕಿನ ಒಯ್ದು ತವ್ರ ಮನೆಗೆ ಬಿಟ್ಟು ನಾ ಬಂದು ಅಲ್ಲೇ ಇರ್ತೀನಿ. ಇವ್ರನ್ನ ಕರ್ಕೊಂಡು ಹೋಗ್ಬಿಡ್ ನೀ.
ಅಷ್ಟು ಮಾಡು.
ಆಟ ಮಾಡು.
ನಿಮ್ಮ ಅವ್ವ ಕನ್ನಡ ಕಲ್ತಾಗ ಬರಲ್ಲ ನೀನ್ ಹೆಂಡತಿ.
ಆಕಿ ಯಾವಾಗ ಯಾಕೆ ಬರಲ್ಯಾಕ?
ಹಾ, ಆತ.
ಆಕಿ ತಿಳಿದಾಗ ಬರಲ್ಯಾಕ.
ಹಾ.
ಇವ್ರನ್ನ ಕರ್ಕೊಂಡು ಹೋಗಿಬಿಡು ಈಗ.
ಯವ್ವ, ನಡಿ ಹೋಗೋನು.
ఆ?
ಊರಿಗೆ ಊರಿಗೆ ಊರಿಗ.
ఏం రా?
ಹೇಳೋ, ತಿಳಿಸಿ ಊರಿಗೆ ಹೋಗೋಣ ಹೇಳು.
నా కాక చెప్తుంది, ఇంటికి మళ్ళీ వెళ్ళు అని చెప్తుంది.
ఇంటికి రా.
ತಮ್ಮ, ಬರ್ತೇವಪ್ಪ.
ಹೋರಿ ಹೋರಿ.
ಏನೋ ನಮ್ಮ ಹುಡುಗರು ತಿಳಿಸಿ ಹೇಳ್ರು ಬರ್ತಾವಂತ ಆ ಭಾಷೆ ತಿಳಿಲಾರ್ದಕ್ಕ ಒಲ್ಲೆ ಏನಾಕತ್ತೇಳ. ಹೋಗಿಂದ ಅವ್ನು ಕಲಿಸ್ತಾನ ಕನ್ನಡ. ಏ, ಏನಾದ್ರು ಪ್ರಯತ್ನ ಮಾಡಿ ಕನ್ನಡ ಕಲಿಸು.
కలుస్తాను, నేను చెప్తాను.
ಇಲ್ಲಾಂದ್ರೆ ಸುದ್ದಾಗಲ್ಲ ಇದು. ನಡ್ರಿ, ಅವ್ನು ಹೋಗುನ್ ನಡ್ರಿ.
రండి.
వస్తానండి.
ಬರ್ರಿ ಬರ್ರಿ, ಹೋಗಿ ಬರ್ರಿ.